ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. ಕಮಿಂಗ್ ಸ್ಟ್ರೇಟ್ ಟು ನಮ್ಮ SIT. ನಮ್ಮ SIT ಏನಿದೆ, SITನಲ್ಲಿ ಮುಖ್ಯವಾದಂಥದ್ದು ನಮಗೆ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸ್ ಅವ್ರಿಗೆ ಕಳೆದ 20 ವರ್ಷದಿಂದ ಅಲ್ಲಿ ಹೆಣಗಳು ಹೆಂಗೆ ಬಿಸಾಕಿದ್ರು, ಇವ್ರು ಕಣ್ಮುಚ್ಕೊಂಡು ಹೆಂಗಿದ್ರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. So we had filed a complaint. ನಾನು ನಮ್ಮ ಆಫೀಸಿಂದ ನಮ್ಮ ಟೀಮ್ ಅವರು we had filed a complaint against Belthangady and Dharmasthala police ಅವರು. ಇವ್ರನ್ನ ಕರೆದು ವಿಚಾರಣೆ ಮಾಡಿ SIT ಅವರು. ಕಾರಣ ಯಾಕೆ ಅಂತಂತಂದರೆ, ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರನ್ನ ಕರೆದು ಎನ್ಕ್ವೈರಿ ಮಾಡಿ. ಯಾಕೆ ಅಂತಂದರೆ ಫಾರೆಸ್ಟ್ ರೇಂಜಲ್ಲಿ ಈ ಒಂದು ಡೆಪಾಸಿಷನ್ ಆಫ್ ಸ್ಕೆಲಿಟನ್ ಸಿಕ್ಕಿದೆ. ಈ ಸ್ಕೆಲಿಟನ್ಗಳು ಸಿಕ್ಕಿರೋದು ನಮಗೆ ಫಾರೆಸ್ಟ್ ರೇಂಜಲ್ಲಿ. But at the same time Belthangady ಜುಡಿಷನ್ಗೆ ಬರ್ತದೆ, ಅಟ್ the same time ಹಿಂದೆ ಬೆಳ್ತಂಗಡಿ ಜುಡಿಷನ್ ಬರ್ತಾ ಇತ್ತು, ಈಗ ಧರ್ಮಸ್ಥಳ ಜುಡಿಷನ್ಗೂ ಬರ್ತಾ ಇದೆ. ಈ ಇಬ್ಬರು ಪೊಲೀಸರು, ಇಬ್ಬರು ಪೊಲೀಸ್ ಇಲಾಖೆಯಲ್ಲಿ ಎಲ್ಲೋ ಒಂದು ಕಡೆ ಇವರುಗಳು ಕ್ರೈಮಲ್ಲಿ ಭಾಗಿಯಾಗಿದ್ದಾರೆ ಅಂತ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ಇಷ್ಟು ಹೆಣಗಳನ್ನು ತಂದು ಬಿಸಾಕ್ತಾ ಇದ್ರೆ ಜುಡಿಕ್ಷನ್ ಧರ್ಮಸ್ಥಳ ಪೊಲೀಸರಾಗಿರ್ಬೋದು, ಬೆಳ್ತಂಗಡಿ ಪೊಲೀಸರಾಗಿರ್ಬೋದು ಸುಮ್ಮನೆ ಇದ್ದಾರೆ ಅಂತಂದ್ರೆ I am sure they are a part of no this. ಈ ಒಂದು ಹತ್ಯಾಕಾಂಡದ ಭಾಗವಾಗಿ ಬೆಳ್ತಂಗಡಿ ಹಿಂದೆ ಕೆಲಸ ಮಾಡಿದಂಥ ಎಲ್ಲ ಬೆಳ್ತಂಗಡಿ ಪೊಲೀಸರು ಮತ್ತೆ ಧರ್ಮಸ್ಥಳ ಪೊಲೀಸರು ಈ ಒಂದು ಹತ್ಯಾಕಾಂಡದ ಭಾಗವಾಗಿ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾವು we are filed complaint to the CM and we are filed complaint to the Supreme Court. Supreme ಕೋರ್ಟ್ಗೆ, ಹೈಕೋರ್ಟ್ಗೆ, CBI, ED ಜೊತೆಯಲ್ಲಿ CM ಸಿದ್ದರಾಮಯ್ಯನವ್ರಿಗೆ, ಜೊತೆಯಲ್ಲಿ SITಗೆ ಒಂದು ಇಂಟಿಮೇಷನ್ ಕೊಟ್ಟಿದ್ದಾರೆ. ಈ ಒಂದು ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸರು ಕಳೆದ 20 ವರ್ಷದಿಂದ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಸ್ ಯಾರ್ಯಾರು ಬದುಕಿದ್ದಾರೆ, ಕೆಲವು ಜನ ಸತ್ತೋಗಿರ್ಬೋದು, ಸತ್ತೋಗಿದ್ರೆ ಮೇಲಕ್ಕೆ ಹೋಗಿ ನಾವೇನು ನೋಟಿಸ್ ಕೊಡ್ಲಿಕ್ಕಾಗಲ್ಲ. ಸೊ ಕೆಳಗಡೆ ಯಾರ್ಯಾರು ಬದುಕಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ, ಅವ್ರನ್ನೆಲ್ಲ ತಗೊಂಬನ್ನಿ ಅಂತ ಹೇಳಿದ್ವಿ. ಸೊ ಇವತ್ತು what we are understanding is SIT Dharmasthala ಮತ್ತು ಬೆಳ್ತಂಗಡಿ ಪೊಲೀಸರಿಗೆ ಕಳೆದ 20 ವರ್ಷದಿಂದ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವ್ರ ಎಂಟೈರ್ ದಾಖಲೆಗಳನ್ನು ಕೇಳಿದೆ ಅಂತ ಮಾಹಿತಿ ಸಿಕ್ಕಿದೆ. It's a very good development. But ಏನು SIT ಅವ್ರನ್ನ ನಾವು ಅಷ್ಟು ಈಸಿಯಾಗಿ ನಂಬಲಿಕ್ಕಾಗಲ್ಲ. But biggest thing is that we want justice. ನಮಗೆ ನ್ಯಾಯ ಬೇಕಾಗಿದೆ. ಇಲ್ಲ, ಡೆಫಿನೆಟ್ಲಿ ಪ್ರೀವಿಯಸ್ಸು ಇದೆ, ಇವಾಗ ಪ್ರೆಸೆಂಟ್ ಏನೋ ಪೊಲೀಸರಾಗಿರ್ಬೋದು. ಯಾಕಂದರೆ ಎಲ್ಲ ದಾಖಲೆಗಳನ್ನೆಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ. ಸೊ ಧರ್ಮಸ್ಥಳ ಗ್ರಾಮ ಪಂಚಾಯತಿಯವ್ರಿಗೆ ಏನೋ ನೋಟಿಸ್ ಕೊಡಿ ಅಂತ ಹೇಳಿದ್ರಿ, ಅವ್ರಿಗೂ ಅವ್ರದ್ದು ರೆಕಾರ್ಡ್ಸ್ ಎಲ್ಲ ಸೀಸ್ ಆಗಿದೆ ಅಂತ ಕೇಳ್ಪಡ್ತಾ ಇದ್ದೀನಿ. ಜೊತೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ನೂ ಆಗಿಲ್ಲ. ಬಟ್ ಬೆಳ್ತಂಗಡಿ ಪೊಲೀಸರಿಗೆ ಮತ್ತು ಧರ್ಮಸ್ಥಳ ಪೊಲೀಸರಿಗೆ ಕಳೆದ 20 ವರ್ಷದಿಂದ ಯಾರ್ಯಾರು ಕೆಲಸ ಮಾಡಿದ್ರು, ಅವರ ವಹಿವಾಟುಗಳೇನು, ಅವರ ಸಮಯದಲ್ಲಿ ಏನೇನಾಗಿದೆ ಅಂತ ಇವತ್ತು ಮಾಹಿತಿಗಳನ್ನು SIT ಅವ್ರು ಕಲೆ ಹಾಕ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. It's a very good development. And I don't know, Dasara ಹಬ್ಬದಲ್ಲಿ ಏನೋ ಸ್ವಲ್ಪ ಏನೋ ಬದಲಾವಣೆ ಆಗಂಗಿದ್ದಾರೆ SIT ಅವರು, ನೋಡಬೇಕು. ಯಾಕಂದ್ರೆ ನಾವು ಏನನ್ನು ನೆಗ್ಲೆಕ್ಟ್ ಮಾಡ್ಲಿಕ್ಕಾಗಲ್ಲ. At the same time SIT ಅವರೇ ಕೆಲಸ ಮಾಡಬೇಕನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿನೇ I think SIT has summoned Dharmasthala, ಕಳೆದ 20 ವರ್ಷದ ಧರ್ಮಸ್ಥಳದ ಪೊಲೀಸವ್ರನ್ನ ಸಮನ್ ಮಾಡಿದೆ. ಸೊ let see ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ನೋಡೋಣ. ಓಕೆ, ನಮಗೆ ಜೊತೆಯಲ್ಲಿ we wanted forest department ರೇಂಜ್ವರೆಗೂ ಕೂಡ ಕಂಪ್ಲೇಂಟ್, I mean ಏನೋ ನೋಟಿಸನ್ನು ಕೊಡಬೇಕು. ಕಾರಣ ಯಾಕೆ ಅಂತಂದರೆ ಕಳೆದ 20 ವರ್ಷದಿಂದ ಫಾರೆಸ್ಟ್ ರೇಂಜ್ ಲೆವೆಲಲ್ಲಿ ಈ ಒಂದು ಹೆಣಗಳು ಬಿದ್ದಿದೆ ಅಂತಂತಂದರೆ ಫಾರೆಸ್ಟ್ ಅವ್ರನ್ನ ಕರೆಸ್ಬೇಕಾಗತ್ತೆ. ಫಾರೆಸ್ಟ್ ಅವ್ರನ್ನೂ ಇನ್ನೂ ಮುಟ್ಟಿಲ್ಲ. ಮತ್ತು ಗ್ರಾಮ ಪಂಚಾಯತಿ ಇದು ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ನೋಟಿಸ್ ಆಗಿದೆ, ಕರೆದಿದ್ದಾರೆ ಅನ್ನೋದು ಕೇಳ್ಪಟ್ಟೆ. That's a very good development. But ಈ SIT ಅವರು ಅದೇ ಮುಚ್ಚಾಕಕ್ಕೆ ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಮುಚ್ಚಾಕ್ರೆ ನಿಮ್ಮ ಬ್ರೈನನ್ನು ಮ್ಯಾಪಿಂಗ್ ಮಾಡಿಸ್ಬೇಕಾಗತ್ತೆ. ನಿಮಗೂ ಕೂಡ ಲೈ ಡಿಟೆಕ್ಟಿಂಗ್ ಟೆಸ್ಟನ್ನು ಮಾಡಬೇಕಾಗತ್ತೆ. ನೀವೇನಾದರೂ ಕೆಲಸ ಮಾಡಿಲ್ಲ ಅಂತಂದರೆ, ಯಾರೋ ಮಾತು ಕೇಳ್ಕೊಂಡು SIT ಅವರು ಯಾರನ್ನೋ ಬಚಾವ್ ಮಾಡೋಕ್ಕೆ ಏನೋ ಹೋಯ್ತು ಅಂತಂದ್ರೆ ನೀವಂತೂ ಹಳ್ಳಕ್ಕೆ ಬೀಳ್ತೀರಾ. ನಾನು ಕೇಳ್ಪಟ್ಟೆ ದಣಿ, ದೊಡ್ಡ ದಣಿ ಈ ನಡುವೆ ನಿದ್ದೆ ಮಾಡ್ತಾ ಇಲ್ಲ ಅಂತ ಲೆಕ್ಕ ಹಾಕೊಳ್ಳಿ. ದೊಡ್ಡ ದಣಿ ಮತ್ತು ಅವರೆಲ್ಲ ನಿದ್ದೆ ಮಾಡ್ತಾ ಇಲ್ಲ ಅಂತೆ. ನನಗೆ ಯಾರೋ ಇನ್ಫಾರ್ಮೇಷನ್ ಕೊಟ್ಟರು, ಸರ್ ದೊಡ್ಡ ದಣಿ ಆ್ಯಂಡ್ ಟೀಮ್ ಅವರು ತಮ್ಮಂದ್ರು ಅವರೆಲ್ಲ ದೊಡ್ಡ ದಣಿಗಳವರು ನಿದ್ದೆ ಮಾಡ್ತಾ ಇಲ್ಲ ಅಂತೆ. ಅಲ್ಲ ಗುರು, ತಪ್ಪು ಮಾಡಿಲ್ಲ ಅಂತಂದರೆ ನೀವ್ಯಾಕೆ ಟೆನ್ಷನ್ ತೊಗೊಬೇಕು? ತಪ್ಪು ಮಾಡಿರೋದಕ್ಕೆಲ್ಲ ಟೆನ್ಷನ್ ತಗೊಂತಾರದು. ಸಿದ್ದರಾಮಯ್ಯನಿಗೆ ಏನೋ ಧನ್ಯವಾದಗಳನ್ನ ತಿಳಿಸ್ತಾರೆ, SIT ಅವ್ರು ಧನ್ಯವಾದಗಳು ತಿಳಿಸ್ತಾರೆ. ಅಲ್ಲ ಗುರು, ಅಲ್ಲ ನಿಮ್ಮ ಮೇಲೆ ಆರೋಪ ಇದೆ, ನೀವುಗಳು ಈ ಥರ ಎಲ್ಲ ಸ್ಕೀಮ್ಗಳು ಹಾಕಿದ್ರೆ SIT ನಿಮ್ಮನ್ನಂತೂ, ನೀವಂತೂ ಅಲ್ಲ ಕೊಲೆಗಾರರು ಜೈಲ್ಗೆ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ, ನೀವಂತೂ ಜೈಲ್ಗೆ ಹೋಗ್ತೀರಾ ಕೆಲಸ ಮಾಡಿಲ್ಲ ಅಂತಂದರೆ. Be very very careful. Particularly I am talking about SIT. SIT ಅವ್ರು ನೀವು ಏನಾದರೂ ಕ್ಲೀನ್ ಚಿಟ್ ಕೊಡುಗೆ ಏನೋ ಹೋಮ್ ಮಿನಿಸ್ಟರ್ನ ಟಕಾರ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ. ಹೋಮ್ ಮಿನಿಸ್ಟ್ರು ಏನು ಮುಗಿಸ್ಬಿಡ್ತೀವಿ ಅಂತ, ಏನು ಮುಗ್ಸೋಕ್ಕಾಗಲ್ಲ ಗುರು. ಮುಗಿಸಿದ್ರೆ ಹೋಮ್ ಮಿನಿಸ್ಟ್ರು ಮೇಲೂ ಕೂಡ ಲೈ ಡಿಟೆಕ್ಟಿಂಗ್ ಟೆಸ್ಟ್ ಮಾಡಿಸ್ತೀವಿ. ನಿಮ್ಮ ಹೋಮ್ ಮಿನಿಸ್ಟರ್ ಅಂತ ದೊಡ್ಡವರೇನಲ್ಲ ದೇಶಕ್ಕೆ. ಇದರಲ್ಲಿ ಹೋಮ್ ಮಿನಿಸ್ಟರ್ ಪಾತ್ರ ಏನಿದ್ರೆ ಮುಗ್ಸೋಕ್ಕೆ ಹೋಮ್ ಮಿನಿಸ್ಟ್ರು ಬಿಡಲ್ಲ. ಹೋಮ್ ಮಿನಿಸ್ಟ್ರು ಕೂಡ ಲೈ ಡಿಟೆಕ್ಟಿಂಗ್ ಟೆಸ್ಟ್ ಹಾಕಿ, we don't know, ನಿಮ್ಮ ಹಣೆ ಬರ ನೀವೇ ಟೆಸ್ಟ್ ಮಾಡ್ಕೊಳ್ಬೇಕಷ್ಟೇ. ಈ ಕೇಸಲ್ಲಿ ಜನ ಬೀದಿಗೆ ಬಂದಿದ್ದಾರೆ, ಗೊತ್ತಿಲ್ಲ ಎಲ್ಲಿವರೆಗೂ ನೀವುಗಳು ಈ ಹುಚ್ಚಾಟ ಮೆರಿತೀರಿ ಅಂತ. ಬಟ್ one thing is certain, we want justice. ನಿನ್ನ ಮಂಡೆ ಅಂತ ಆಯ್ತು ಬಿಡುಗರು, ಎಲ್ಲ ನಮ್ಮ ಮಂಡೆನೇ, ಎಲ್ಲ ನಿನ್ನ ಮಂಡೆ ಎಲ್ರು ಏನೇ ಹೇಳ್ತಾರೆ ಸ್ನೇಹಿತರೆ. Whatever it is done, we want justice ಆಗಲೇಬೇಕು. Thanks a lot, love you all. ಒಂದಂತೂ ನಿಜ, ನಾವಂತೂ ಸತತವಾಗಿ ಈ ಒಂದು ಧರ್ಮಸ್ಥಳದ ಕೇಸನ್ನು ಸತತವಾಗಿ ನಾವೆಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ. We are following the matter. Definitely ಒಂದಷ್ಟು ರಿಪರ್ಕಷನ್ಸ್ ಆಗಿದೆ, ರಿಯಾಕ್ಷನ್ಸ್ ಆಗಿದೆ, ಡೆಫಿನೆಟ್ಲಿ ನಮ್ಮೇಲೂ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. But at the same time ನಾವು ಯಾರೂ ಕೂಡ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವನ್ನು ನಾವು ಯಾರೂ ಕೂಡ ಬಿಟ್ಕೊಡೋಕೆ ರೆಡಿ ಇಲ್ಲ. We want justice at large ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Good evening, good evening, happy Dasara.
ಎಲ್ಲ ಕಡೆ ದಸರಾ ಹಬ್ಬದ ಮೆರವಣಿಗೆ ಆಗ್ತಾ ಇದೆ, ದೇವರುಗಳ ಉತ್ಸವ ಆಗ್ತಾ ಇದೆ, ದೇವರುಗಳ ಮೆರವಣಿಗೆ ಆಗ್ತಾ ಇದೆ. ನಮ್ಮೂರಲ್ಲೂ ಕೂಡ ಉತ್ಸವ ಆಗ್ತಾ ಇತ್ತು. ನಾನು RT ನಗರದಲ್ಲೂ ನೋಡಿದೆ, ತುಂಬ ದೊಡ್ಡ ಉತ್ಸವ ಆಗ್ತಾ ಇದೆ. ದಸರಾ ನಿಜವಾಗ್ಲೂ ಎಲ್ಲರಿಗೂ ಒಂದು ಹರ್ಷವನ್ನು ತರಲಿ, ಅದೃಷ್ಟವನ್ನು ತರಲಿ. ಮಹಾಲಕ್ಷ್ಮಿ ನಿಮ್ಮ ಮನೆ ತುಂಬಿಕೊಳ್ಳಿ, ನಿಮಗೆ ಆರೋಗ್ಯ ಚೆನ್ನಾಗಿ ದೇವ್ರು ಕೊಡಲಿ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಲಿ, ಈ ಧರ್ಮಸ್ಥಳ ವಿಚಾರ ನ್ಯಾಯ ಸಿಗಲಿ ಅಂತ ಬೇಡ್ಕೊಳ್ತಾ ಈ ದಸರಾ ಹಬ್ಬದಲ್ಲಿ ಆ ತಾಯಿ ಚಾಮುಂಡೇಶ್ವರಿಗೆ, ಆ ಜಗನ್ಮಾತೆಗೆ ಜೈ. ನಮ್ಮ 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 ಈ ಮಣ್ಣಲ್ಲಿ ಇರುವಂಥ ಎಲ್ಲ ದೇವಾನು ದೇವತೆಗಳಿಗೆ ನಾನು ಪ್ರಣಾಮ, ನಾನು ಪ್ರಾರ್ಥನೆಯನ್ನು ಮಾಡ್ತಾ ಲೈವನ್ನು ಮುಗಿಸ್ತಾ ಇದ್ದೀನಿ. Thanks lot, love you all. It's a great that ಏನೋ ನಂಗೆ ಗೊತ್ತಿಲ್ಲ ಯಾರನ್ನೇ ತಗೊಂಬರ್ತಾರೆ ಅಂತ, ಬಟ್ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸವ್ರನ್ನಂತ ತಗೊಂಡು ಬರಲೇಬೇಕು. ಜೊತೆಲಿ ಫಾರೆಸ್ಟ್ ರೇಂಜರ್ನೇ ತಗೊಂಬರ್ಬೇಕು, ಗ್ರಾಮ ಪಂಚಾಯತನ್ನೇ ತಗೊಂಬರ್ಬೇಕು. ಈ ಮೂರೂ ಜನ ಕಲ್ಪ್ರಿಟ್ಸ್ ಇದ್ದಾರೆ. ಅಕಸ್ಮಾತ್ ಇವ್ರು ಮಾಡಲಿಲ್ಲ ಅಂತಂದರೆ ಏನೋ what call SIT ಅವ್ರು ಮಾಡಿಲ್ಲ ಅಂದ್ರೆ SIT ನಾನು ಅರೆಸ್ಟ್ ಮಾಡಿಸ್ತೀನಿ. Okay, thank you.